ದೋಸ್ತ, ದೋಸ್ತ, ಫುಲ್ ಒಂದೂವರೆ ಕ್ವಾರ್ಟರ್ ಹೊಡೆದ್ ಬಂದು ನೋಡ.
ಈಗ?
ಹಾಂ.
ನನ್ ಬಿಟ್ಟ?
ಏ, ಅವು ಇವಂದು ಎಂಗೇಜ್ಮೆಂಟ್ ಇತ್ತಲ್ವ, ಶ್ರೀಕಾಂತಂದು. ಶ್ರೀಕಾಂತನ ಎಂಗೇಜ್ಮೆಂಟಿಗೆ ಹೋಗಿ ಒಂದೂವರೆ ಕ್ವಾರ್ಟರ್ ಹೊಡೆದ್ನಿ. ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟಿದ್ದ ಒಳಗೆ.
ದೋಸ್ತ, ನಾನು ಅಲ್ಲೇ ಬಂದಿದ್ದೆ.
ಹಾಂ. ನೀನು ಅಲ್ಲೇ ಇದ್ದಿ? ಎಲ್ಲಿದ್ದಿ?
ಅವನ ಹೆಂಡತಿ ಎಂಗೇಜ್ಮೆಂಟ್ನಾಗ.
ಹಾಂ.
ಏ.
ಓಹೋ, ನೀ ಅವ್ನ ಹೆಂಡತಿ ಎಂಗೇಜ್ಮೆಂಟಿಗೆ ಬಂದಿದ್ದೇನ?
ಹ್ಞೂ.
ಅಂದ್ರೆ ನಾ ಗಂಡಿನ ಕಡೆ, ನೀ ಹೆಣ್ಣಿನ ಕಡೆ.
ಕಡೆ.
ದೋಸ್ತ, ನೀನು ಹೊಡೆದೇನಿಲ್ಲ?
ಹೊಡ್ಯಾಕ ಕರೆದೈತೆ ದೋಸ್ತ.
ಎಷ್ಟು ಹೊಡೆದಿ?
ಎಡ ಕ್ವಾರ್ಟರ್ ಹೊಡೆದೆ.
ಎರಡು ಕ್ವಾರ್ಟರ್ ಹೊಡೆದೆ. ಅಲ್ಲೋ ದೋಸ್ತ, ನಿನ್ನೆ ಬಾರಿಗೆ ಹೋಗಿದ್ವಲ್ಲ?
ಹಾಂ.
ಹಾಂ, ಬಾರಿಗೆ ಹೋಗಿದ್ವಲ್ಲ, ನಾ ಎರಡು ಕ್ವಾರ್ಟರ್ ಕುಡಿದೆ. ಕುಡಿದೆ, ನನಗೆ ಫೋನ್ ಬಂತು.
ಹಾಂ.
ನಾನು ಅರ್ಜೆಂಟ್ ಬಂದ್ಬಿಟ್ನಿ. ನೀ ಎಷ್ಟೊತ್ತಿಗೆ ಹೋದೆ?
ದೋಸ್ತ.
ಹಾಂ.
ನೀ ಎದ್ದು ಹೋದೆ?
ಹಾಂ.
ಬಿಲ್ ಕೊಡಾಕ ಹೋದೆ.
ಹಾಂ.
ಅವನ ಮತ್ತೆ 200 ರೂಪಾಯಿ ಉಳಿತೆ.
ಹಾಂ.
ಅದನ್ಯಾಕೆ ಚಿಲ್ಲರ್ ಇನ್ನು?
ಹಾಂ, ಅದನ್ಯಾಕೆ ಒಯ್ದ?
ಮತ್ತೊಂದು ಕ್ವಾರ್ಟರ್ ಹೊಡೆದ ಬಿಟ್ಟು ದೋಸ್ತ.
ಅಯ್ಯಪ್ಪ, ಮೂರು ಕ್ವಾರ್ಟ್ರ?
ಬರೀ ಮೂರ ಕ್ವಾರ್ಟರ್.
ಅಯ್ಯೋ ಬಾ ಬಾ ಬಾ. ಅಲ್ಲಿ ದೋಸ್ತ, ಮೂರು ಕ್ವಾರ್ಟರ್ ಕುಡ್ದೆ, ಮನೆಗೆ ಹೆಂಗೆ ಹೋದಪ್ಪ?
ದೋಸ್ತ, ನಡ್ಕೊಂತ.
ಗಾಡಿ ಎಲ್ಲೇ ಬಿಟ್ಟಿ?
ಗಾಡಿ ಬಿಡು ದೋಸ್ತ, ಗಾಡಿ ಅದಕ್ಕೆ ಹಾಕಿದ್ದಿಲ್ಲ ನೋಡ.
ಹಾಂ. ಹಾಂ.
ಮೂರನ ಹಾಕಿದ್ದೆ.
ಅದಕ್ಕೆ ಹಾಕೋದು ನೀನು ಹಾಕೋಬಿಟ್ಟಿ.
ಗಾಡಿ ಅಲ್ಲ, ನಡ್ಕೊಂತ ಹೋದೆ.
ಹಾಂ.
ಅವನ ಹೊಕ್ಕೇನ ದೋಸ್ತ, ನಡ್ಕೊಂತ.
ಹಾಂ.
ಮನೆಗೆ ಹೋದೆ ದೋಸ್ತ.
ಹಾಂ.
ಮನೆಗೆ ಹೋಗಿ ಬಡದ ಬಿಡ್ತೀನಿ, ಬಡದ ಬಡಿತೀನಿ.
ಏನ?
ಕದ.
ಹ್ಞೂ, ಮನೆ ಕದ ಬಡ್ಯಾಕತ್ತಿ.
ಅವನು ತೆಗೆಯವಳ.
ಯಾರ?
ಏಂತಿ?
ಓ, ನಿನ್ನ ಕದನ ತೆಗಿಲಿಲ್ಲ?
ಕದನ ತೆಗಿಯಲಿಲ್ಲ ದೋಸ್ತ.
ಹಾಂ.
ಅವನ ತಲಿ ಕೆಟ್ಟೋ ಕೆಟ್ಟೋ.
ಹಾಂ.
ಅಲ್ಲೇ ಮಕ್ಕೊಂಡ್ಬಿಟ್ಟೆ ದೋಸ್ತ.
ಬಾಗಲಾಗ ಮಕ್ಕೊಂಬಿಟ್ಟೆ?
ಹ್ಮ್.
ಅಯ್ಯೋ ಯಪ್ಪ. ಅಲ್ಲೋ ದೋಸ್ತ, ಇಂಥ ಥಂಡ್ಯಾಗ ಯಾ ನಮೂನಿ ತಿಂಡಿ ಬಿಟ್ಟೈತಿ ಅಂತಂದ್ರೆ ನಿಶೇನೆ ಹೇಳಿದಿರ್ಬೇಕು ನಿಂದು.
<laughs> ದೋಸ್ತ, ತಿಂಡಿನೂ ಇಲ್ಲ, ತಿಂಡಿನೂ ಇಲ್ಲ.
ಹಾಂ. ಹಾಂ.
ಎಲ್ಲ ಇಳ್ದ ಹೋಗ್ಬಿಡ್ತೆ.
ಓಹೋ ಹೋ ಹೋ, ಬೆಳಕಾತು ಬಿಡ.
ದೋಸ್ತ, ಬೆಳಕಾತ.
ಹಾಂ, ಬೆಳಕಾತಲ್ಪ. ಅವಾಗಾರ ನಿನ್ನ ಹಿಂದ್ ಕದ ತೆಗದ್ಲ ಇಲ್ಲೋ?
ದೋಸ್ತ, ಅವಾಗ ಗೊತ್ತಾತು ನಂಗ.
ಏನಂತ?
ನಂದು ಮದುವೆ ಆಗಿಲ್ಲ ಅಂತ.
ಹಾಂ.